ಕಲಘಟಗಿ ತಾಲೂಕಿನ ಅರೇಬಸನಕೊಪ್ಪ ಗ್ರಾಮದಲ್ಲಿ ಹದಿನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನು ಸಂಬಂಧಿತ ವಿವಾದದಿಂದ ಮಹಿಳೆಯರ ಮೇಲೆ ಹಲ್ಲೆ ಮತ್ತು ಮನೆ ಧ್ವಂಸ ಪ್ರಕರಣಗಳು ನಡೆದಿದೆ. ಹಸರಂಬಿ ಗ್ರಾಮದ ಈರಪ್ಪ ಅಂಗಡಿ ಕುಟುಂಬವು ಸುಮಾರು ಎಪ್ಪತ್ತು ವರ್ಷಗಳಿಂದ ಜಮೀನಿನಲ್ಲಿ ವಾಸವಿದ್ದು ಎ ಅರ್ಜಿಯ ಮೂಲಕ ಹಕ್ಕು ಕೇಳಿಕೊಂಡಿದ್ದರು. ಈ ನಡುವೆ ಲಕ್ಷ್ಮೀಬಾಯಿ ಬಿಷ್ಟಪ್ಪಯ್ಯ ಮಹಾಪುರುಷರು ಜಮೀನು ಮಾರಾಟ ಮಾಡುತ್ತೇವೆ ಎಂದು ಹೇಳಿ ಖರೀದಿ ಪತ್ರ ಪಡೆದು ಮೌಲಾಸಾಬ ಪಂಡೇರಿ ಸುಮಾರು ಅರವತ್ತು ಜನರೊಂದಿಗೆ ಬಂದು ಹಸರಂಬಿ ಗ್ರಾಮದಲ್ಲಿ ಮನೆ ಮೇಲೆ ದಾಳಿ ನಡೆಸಿ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಹಲ್ಲೆ ಮಾಡಿ ಮನೆ ಧ್ವಂಸ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಕುರಿತು ಕಲಘಟಗಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ.
ಅವ್ರು ಯಾರು ಇಲ್ರಿ ಇಲ್ಲಿ ಇವತ್ತು ಕಬ್ಜಾ ತೋರ್ಸಾಕಂತೂ ಅವ್ರು ಯಾರು ಇಲ್ಲ.
ಹಾ ಹಾ
ಇಲ್ಲಿ ಬಂದಂತವ್ರು ಮೌಲಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ, ಅವ ಅನ್ನಪ್ಪ ದೇಸಾಯಿ, ಮತ್ತ ಮಲ್ಲಪ್ಪ ರಾಮಪ್ಪ ಬಾಗೋಡಿ, ಭೀಮಪ್ಪ ಸಿದ್ದಪ್ಪ ವೀರಪ್ಪ ಕುರ್ಬರ,
ಹಾ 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 ಹಾ
ಅಣ್ಣಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ, ಮೌಲಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ, ಸದ್ದಾಂ ಮೌಲಾ ಸಾಬ್ ಪೆಂಡ್ಯಾರಿ, ಅಜೀಜ್ ಮೌಲಾ ಸಾಬ್ ಪೆಂಡ್ಯಾರಿ, ಏನ್ರಿ ಇವರೆಲ್ಲ ಅಣ್ಣಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ, ಮತ್ತ ಹಿಂದೆ ಗುಂಡಾಗಳು ಕಲಘಟಗಿ ಅವ್ರು ಯಾರೋ ಹಂದಿ ಮಾರಿ ಬಸ್ಸು ಅಂತ್ರಿ ಅವ್ರು.
ಹಾ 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 ಹಾ
ಅವ್ರ ಹರ್ಜನ್ ಪೈಕಿ ಒಂದ್ ಐವತ್ತಾಳು ತಗೊಂಡ್ ಬಂದ ಇಷ್ಟೆಲ್ಲ ನಮ್ಮನ್ನ ಹೊಡೆದು ಬಡದು ನಾಶ ಮಾಡಿ ಕೈಕಾಲು ಬಿದ್ದು ಕಾ ಹೋಗ್ಕೊಂಡು ಬಡ್ಕೊಂಡು ಮಾಡಿದ್ರು ಅವ್ರೇನ್ ಕೇಳಿಲ್ಲ.
ಹಾ
ಎಳೆಯ ಹೆಂಡ್ರನ್ನ ಮಕ್ಕಳನ್ನ ಸ್ವಸ್ಥ್ಯಾರನ್ನ ನನ್ನ ಸಣ್ಣ ಮೊಮ್ಮಕ್ಕಳನ್ನ ಅಟ್ಟನು ಎಳೆಯೋದು ಹೊಡೆದು ಒಗದ ಇದನ್ನೆಲ್ಲ ನನ್ನ ದನಕರ ಇಲ್ಲಿ ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಉಳುಮೆ ಮಾಡ್ಕೊಂತಿದ್ದ ಆಸ್ತಿ ಇದೆ.
ಹಾ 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 ಹಾ
ಆಸ್ತ್ಯಾಗನ ಅದೇ ನಾನು ಆಸ್ತಿಯಾಗಿದ್ರೂ ಕೂಡ ಈ ರೀತಿ ನನ್ನ ಧ್ವಂಸ ಮಾಡಿ ನನ್ನ ನಾಶ ಮಾಡಿ ಹೋಗಿದಾರ.
ಹಾ
ಇನ್ನೂ ನನ್ನ ಕೊಲೆ ಮಾಡಿಸೋ ಪ್ರಯತ್ನದಾಗ ಅದ ನಾವು.
ಯಾರು?
ಮೌಲಾ ಸಾಬ್ ರಾಮಲಿಂಗ ಸಾಬ್ ಪೆಂಡ್ಯಾರಿ.
ಆಯ್ತು ಆಯ್ತು. ಇಲ್ಲಿ ಕಲಘಟಗಿ ತಾಲೂಕು ಆರೇ ಬಸವನಕೊಪ್ಪದಂತ ಗ್ರಾಮದಂತ ಐನೂರ ತೊಂಬತ್ತಾರು ಎಕರೆ ಜಮೀನ್ ರೀ. ಇಲ್ಲಿ ಸುಮಾರು ಇಲ್ಲಿ ಅರವತ್ತು ಎಪ್ಪತ್ತೊಂಬತ್ತು ವರ್ಷದಿಂದ ಜಮೀನು ಜಮೀನು ರೈತರು ಸಾಗುವಳಿಕೆ ಮಾಡ್ಕೊಂಡ್ ಬಂದಾರ. ನಾವು ಸಾಕಷ್ಟು ಸುದ್ದಿಗಳನ್ನು ಮಾಡೇವ್ರಿ ಇದ್ರ ಬಗ್ಗೆ. ಆದ್ರೂ ಇಲ್ಲಿ ರೈತರು ಯಾರು ಐಡೆಂಟಿಫೈ ಮಾಡೋ ತಹಸೀಲ್ದಾರ್ ಐಡೆಂಟಿ ತಹಸೀಲ್ದಾರ್ ಹಣವನ್ನು ತಗೊಂಡು ಐಡೆಂಟಿಫೈ ಮಾಡ್ಯಾನ ಇಲ್ಲಿ. ಅದ್ರ ಪಾಪ ಇವ್ರು ಅರವತ್ತು ಎಪ್ಪತ್ತು ವರ್ಷ ಇಲ್ಲೇ ಮನಿ ಮಾಡಿ ಕಟ್ಕೊಂಡಿದ್ದವ್ರೆ. ಏನಾಯ್ತು ಯಾಕಂದ್ರೆ ಇವತ್ತು? ಏನಾಯ್ತು ಇವತ್ತು?
ಬಾಳ್ ಹೊಡದ್ರಿ, ಕೈ ಪೈ ಅದು ನೋಡ್ರಿ, ನಮ್ದು ಬೆಂಕಿ ಕೆಡಿ ಬಿಟ್ರಿ.
ನಿಮಗ್ರಿ
ಕೆಡಿವಿ ಹೊಡದು ಎಲ್ಲಾ ಬಡಗಿನ ಎದಿಮ್ಯಾಗ ಇಟ್ಟು ದುಗುಸ್ ಕೆಡಿವಿ ಹಾ, ಹೊಡದ್ ಬಿಟ್ಟ.
ನಿಮಗ್ರಿ? ಆಯ್ತು.
ಹಿಂಗ ಆಗ್ತೈತೆ ಅನ್ನೋದನ್ನ ತಿಳ್ಕೊಂಡ ನಾನು ಎಸ್ ಬಿ ಅವ್ರಿಗೆ ಒಂದು ಲೀಟರ್ ಕೊಟ್ಟೇನ್ರಿ.
ಹಾ
ಗುಂಡಾ ಜನ ಈ ರೀತಿ ನನ್ನ ಈ ಒಂದು ವಾರದ ಒಳಗ ನಾಶ ಮಾಡುವಂತ ಪರಿಸ್ಥಿತಿ ಒಳಗ ಅದಾರ, ಇದಕ್ಕೆ ನನಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ನಾ ಎಸ್ ಬಿ ಸಾಹೇಬ್ರಿಗೆ ಸುಧಾ ಲೆಟರ್ ಕೊಟ್ಟೇನಿ. ಒಂದು ಅದೇ ದಿವಸ ಧಾರವಾಡ ಜಿಲ್ಲಾ ಅಧಿಕಾರಿ ಆದಂತ ಡಿ ಸಿ ಮೇಡಮ್ ಅವರಿಗೆ ಸುಧಾ ಒಂದು ಲೆಟರ್ ಕೊಟ್ಟೇನಿ. ಇವತ್ತ ನಿನ್ನೆ ದಿವಸ ನನ್ನ ಕಲಘಟಗಿ ತಾಲೂಕಿನ ಎಸ್ ಸಿ ಪಿ ಐ ಸಾಹೇಬರಿಗೂ ಸಹ ನಾನು ಪೋಸ್ಟ್ ಮಾಡಿ ಒಂದು ಲೆಟರ್ ಕಳ್ಸೇನಿ. ಆದರೂ ನಾನು ಇಲ್ಲಿ ಹೋಗ್ಕೊಂಡು ಬಡ್ಕೊಂಡು ನೂರ ಒಂದು ಫೋನ್ ಮಾಡಿದ್ರು ಕೂಡ ಯಾರು ಈ ಸತ್ಯಾನಾಶ ಆಗೋ ಮಟ್ಟ ಯಾರು ನನಗೆ ಪೊಲೀಸರ ರಕ್ಷಣೆ ಸಿಗಲಿಲ್ಲ.
ಹಾ
ಹಾ, ಒಂದ್ ಸಿ ಪಿ ಐ ಫೋನ್ ಮಾಡಿದ್ರು ಸುಧಾ ಅವರು ನನಗೆ ರಕ್ಷಣೆ ಕೊಡ್ಲಿಲ್ಲ, ಎಸ್ ಬಿ ಅವರು ರಕ್ಷಣೆ ಕೊಡ್ಲಿಲ್ಲ. ಯಾರು ರಕ್ಷಣೆ ಕೊಡದ ಕಾಲಕ್ಕೆ ಇವತ್ತ ನನಗಿಲ್ಲಿ ಎಲ್ಲ ನನ್ನ ಕುಟುಂಬನ ಸತ್ಯಾನಾಶ ಮಾಡ್ತಾನ ಮೌಲಾ ಸಾಬ್ ರಾಮನ್ ಸಾಬ್ ಪೆಂಡೇರಿ ಅನ್ನುವಂತವ. ಅವನ ರೊಕ್ಕಿಷ್ಟ, ಅವನ ಆತ್ಮ ಸಂರಕ್ಷಣೆ ಬಂದೂಕ್ ಐತಿ, ಆ ಬಂದೂಕ್ ಸಹ ತೋರಿಸ್ತಾನೆ, ನೀನ್ ನಾಶ ಮಾಡ್ತಾನೆ ಅನ್ನುವಂತ ಮಾತು ಅವ್ನು ಹೇಳಿದ್ರು ಕೂಡ ಈ ಪೊಲೀಸ್ ಅಧಿಕಾರಿಗಳನ್ನ ನಮಗೆ ರಕ್ಷಣೆ ಕೊಟ್ಟಿಲ್ಲ.